ನನ್ನ ವಿದ್ಯಾಭ್ಯಾಸ ಮುಗಿದು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಜನಗಳ ಸೇವೆ ಮಾಡುವಂತ ಅವಕಾಶ ಸಿಕ್ಕಿದೆ. ಕಷ್ಟಪಟ್ಟು ಓದಿದ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ನಾನು ಈ ಮಟ್ಟಕ್ಕೆ ಬೆಳೆಯಲು ನನಗೆ ಆಶ್ರಯವನ್ನು ಕೊಟ್ಟ ಸ್ವಾಮೀಜಿಗಳಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು. ನಾನೊಬ್ಬ ಅನಾಥ ಮಗುವಾಗಿ ಸ್ವಾಮೀಜಿ ಆಶ್ರಯದ ಗೂಡನ್ನು ಸೇರಿ ನನಗೆ ಊಟ ಮತ್ತು ವಸತಿ ಎಲ್ಲವನ್ನು ಕೊಟ್ಟು ಚಿಕ್ಕನಿಂದಲೂ ಇಲ್ಲಿವರೆಗೂ ವಿದ್ಯಾರ್ಜನೆ ಮಾಡಿಸಿದ ಸ್ವಾಮೀಜಿಗಳಿಗೆ ಪಾದ ಪೂಜೆ ಮಾಡಬೇಕದ್ದು ನನ್ನ ಕರ್ತವ್ಯ. ಈಗ ಡಾಕ್ಟರ್ ಟ್ರೈನಿಂಗ್ಗೆ ಅಮೆರಿಕಕ್ಕೆ ಹೋಗಲು ಸರ್ಕಾರದಿಂದ ಉಚಿತ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಅನಂತರ ನನ್ನ ವೃತ್ತಿ ಪ್ರಾರಂಭ ಮಾಡ್ತೀನಿ.
ಹಲೋ ರಾಕೇಶ್, ಕಂಗ್ರ್ಯಾಚುಲೇಷನ್. ನೀವು ಡಾಕ್ಟರ್ ಕೋರ್ಸ್ ಮುಗಿಸಿ ಹೆಚ್ಚಿನ ಪ್ರಾಕ್ಟೀಸ್ಗೋಸ್ಕರ ಅಮೆರಿಕಕ್ಕೆ ಹೋಗ್ತಿದ್ದೀರಾ ಅನ್ನೋ ವಿಚಾರನ ಪೇಪರ್ನಲ್ಲಿ ಓದಿ ತುಂಬಾ ಸಂತೋಷ ಆಯ್ತು.
Thank you ಅಮೃತ. ನಿಮ್ಗೆ ಹೇಳ್ಬೇಕಂತ ಹುಡ್ಕಾಡ್ದೆ, ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ನೀವು ನಿಮ್ಮ ಅಣ್ಣನ ಮದುವೆಯಲ್ಲಿ ಬಿಜಿ ಇರಬೇಕು ಅಂತ ಸುಮ್ಮನಾದೆ.
ಹೌದು, ನೀವು ಕೂಡ ಬ್ಯುಸಿ ಇದ್ರಲ್ಲ, ಅದಕ್ಕೆ ನಾನು ನಿಮ್ಮನ್ನ ಕರೆಯೋದಕ್ಕೆ ಹೋಗ್ಲಿಲ್ಲ.
ಅಷ್ಟಾಗಲ್ಲ ಅಮೃತ, ನಿಮ್ಮ ಮನೆಗೆ ಬಂದು 3 ದಿನ ಅಲ್ಲೇ ಇದ್ದು ಹೋಳಿಗೆ ಬಿಟ್ಟು ಊಟ ಮಾಡಿ ನಿಮ್ಮ ಊರನ್ನು ಜಾಲಿಯಾಗಿ ಸುತ್ತಾಡ್ಬೇಕು ಅನ್ನೋದೇ ನನ್ನ ಆಸೆ.
ಅಯ್ಯೋ, ಅದಕ್ಕೇನಂತೆ, ಅತಿಥಿ ದೇವೋಭವ ಅಂತ ಹೇಳ್ತಾರಲ್ಲ. ನೋಡಿ, ನೀವು ಬೇಗ ಪ್ರಾಕ್ಟೀಸ್ನ ಮುಗಿಸ್ಕೊಂಡು ವಾಪಸ್ಸು ತಾಯ್ನಾಡಿಗೆ ಮರಳಿ. ಆಮೇಲಿಂದ ನಾನೇ ಕರ್ಕೊಂಡೋಗಿ ನಮ್ಮ ತಂದೆನ, ನಮ್ಮ ಅಣ್ಣಂದ್ರನ, ನನ್ನ ಅತ್ತಿಗೆನ ಎಲ್ಲರೂ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ.
ತುಂಬಾ ಸಂತೋಷ ಅಮೃತ, ನಿಮ್ಮ ಮಾತು ನನ್ನ ಮನ ಮುಟ್ಟಿತು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು ಎಂಬ ಕವಿವಾಣಿಯಂತೆ ನಿಮ್ಮ ಮಾತು ಕೇಳ್ತಾ ಇದ್ರೆ ಕೇಳ್ತಾ ಇರ್ಬೇಕು ಅನಿಸುತ್ತೆ. ಅಂದಾಗೆ ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಬೇಕಿತ್ತು. ಇರ್ಲಿ, ನಾನು ಪ್ರವಾಸ ಮುಗಿಸ್ಕೊಂಡು ಬಂದು ಹೇಳ್ತೀನಿ.
ನೋಡಿ, ಯಾವ್ದಾದ್ರೂ ಒಂದು ವಿಷಯ ಮನ್ಸಿಗೆ ಬಂತು ಅಂದ್ರೆ ಅದನ್ನ ಮನ್ಸಲ್ಲೇ ಇಟ್ಕೋಬಾರ್ದು. ಅದನ್ನ ಯಾರು ತಿಳಿಸ್ಬೇಕೋ ಅವ್ರಿಗೆ ಆದಷ್ಟು ಬೇಗ ಹೇಳ್ಬೇಕು. ಹೇಳಿ, ಅದೇನ್ ವಿಷಯ ಅಂತ.
ಅಮೃತ, ಹೇಳ್ತೀನಿ, ಆದ್ರೆ ನೀವು ಬೇಜಾರು ಮಾಡ್ಕೋಬಾರ್ದು. ಏಕೆಂದ್ರೆ ಅದು ರಹಸ್ಯವಾದ ಮಾತು. ನಾನು ಬಂದು ಹೇಳೋವರೆಗೂ ನೀವು ಕಾಯಲೇಬೇಕು ಅಷ್ಟೇ.
ನೋಡಿ, ನೀವೇನೋ ರಹಸ್ಯವಾದ ವಿಚಾರ ಅಂತ ಹೇಳ್ಬಿಟ್ಟು ಹೊರಟೋಗ್ತೀರಾ, ಆದ್ರೆ ನೀವ್ ಬರೋ ತನಕ ಆ ವಿಷಯ ಏನು ಏನು ಅಂತ ನನ್ನ ಮನಸ್ಸು ತುಂಬಾನೇ ಚಟ್ಪಡಿಸ್ತಾ ಇರುತ್ತೆ. ಪ್ಲೀಸ್ ದಯವಿಟ್ಟು ಅದೇನು ಅಂತ ಈಗಲೇ ಹೇಳ್ಬಿಡಿ.
ಅಮೃತ, ಹೇಳ್ತೀನಿ, ಆದ್ರೆ ನೀವು ಬೇಜಾರು ಮಾಡ್ಕೋಬಾರ್ದು. ಯಾಕೆಂದ್ರೆ ನನ್ನ ಮನಸ್ಸಿನ ಭಾವನೆಗಳು ನಿಮ್ಗೆ ತುಂಬಾ ನೋವು ಕೊಡ್ಬೋದು, ಇಲ್ಲ ಖುಷಿನೂ ಕೊಡ್ಬೋದು. ನನ್ನ ಹೃದಯದ ತೊದಲಾಟದ ತಿಳಿಸುವ ಸಮಯ ಒದಗಿ ಬಂದಿದೆ ಅನ್ಕೋತೀನಿ.
ನೋಡಿ, ನೀವು ಹೃದಯವಂತ, ಆದರ್ಶ ವ್ಯಕ್ತಿತ್ವ ನಿಮ್ದು. ನನ್ನ ಮನ್ಸಿಗೆ ನೋವಾಗುವಂತ ವಿಚಾರನ ನೀವ್ ಹೇಳಲ್ಲ ಅಂತ ಭಾವಿಸ್ತೀನಿ. ನೀವ್ ಹೇಳೋ ವಿಚಾರದಿಂದ ನನಗೇನಾದ್ರೂ ಇಷ್ಟ ಆದ್ರೆ ಆ ವಿಚಾರನ ಗೌರವಿಸ್ತೀನಿ. ಒಂದ್ ವೇಳೆ ಅದು ನನ್ಗಿಷ್ಟ ಆಗ್ಲಿಲ್ಲ ಅಂದ್ರೆ ಆ ವಿಚಾರನ ಇಲ್ಲಿಗೆ ನಿಲ್ಸಿ ಅಂತ ಹೇಳ್ತೀನಿ. ಸರಿ, ಆ ವಿಷಯ ಏನು ಅಂತ ಹೇಳಿ.
ಅಮೃತ, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಿದ್ದೀನಿ. ನಾನು ನಿನ್ನನ್ನು ಪ್ರೀತಿಸಿದ್ದೀನಿ. ನಿನಗೋಸ್ಕರ ನನ್ನ ಹೃದಯವನ್ನು ಖಾಲಿ ಇಟ್ಕೊಂಡು ನಿನ್ನ ಪ್ರೀತಿಗಾಗಿ ಹಂಬಲಿಸಿದ್ದೀನಿ. ನೀನು ನನ್ನ ಪ್ರೀತಿಸ್ತೀಯಾ?
ನೋಡಿ ರಾಕೇಶ್, ನೀವು ತುಂಬಾನೇ ಒಳ್ಳೆಯವರು. ನಿಮ್ಮಂತವ್ರನ್ನ ಕೈ ಹಿಡಿದಕ್ಕೆ ಯಾವ ಹೆಣ್ಣಾದ್ರೂ ಕಣ್ಣು ಮುಚ್ಕೊಂಡು ಒಪ್ಕೋತಾಳೆ. ಆದ್ರೆ ನಾನ್ ಮಾತ್ರ ಈ ಪ್ರೀತಿನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾವಿಬ್ರು ಇಷ್ಟು ದಿವಸ ಯಾವ ರೀತಿ ಫ್ರೆಂಡ್ಸ್ ಆಗಿದ್ವೋ ಇನ್ ಮುಂದೆ ಕೂಡ ಅದೇ ರೀತಿ ಫ್ರೆಂಡ್ಸ್ ಆಗಿರೋಣ.
ಅಮೃತ, ಹಾಗೆಲ್ಲ ಮಾತಾಡ್ಬೇಡ ಅಮೃತ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನಿನ್ನ ನನ್ನ ಪ್ರೀತಿ ಆರಾಧ್ಯ ದೈವ. ನನ್ನ ಮನಸ್ಸು ತುಂಬ ನೀನೇ ತುಂಬಿಕೊಂಡಿದ್ಯಾ. ನನ್ನ ಪ್ರೀತಿ ನಿರ್ಮಲವಾದದ್ದು. ಈ ಪ್ರೀತಿಯಲ್ಲಿ ಯಾವುದೇ ಕಪಟ ಮೋಸ ಇಲ್ಲ ಅಮೃತ. ನನ್ನ ನಂಬು ಅಮೃತ, ನನ್ನ ನಂಬು. ನನ್ನ ಪ್ರೀತಿಗೆ ಜೀವ ಕೊಡು ಅಮೃತ, ಜೀವ.
ಸುಮ್ಮನೆ ನನಗೆ ಫೋರ್ಸ್ ಮಾಡಬೇಡಿ, ದಯವಿಟ್ಟು ನನ್ನನ್ನ ಅರ್ಥ ಮಾಡ್ಕೊಳ್ಳಿ. ನನ್ನ ತಂದೆ ಅಂದ್ರೆ ಸುಮ್ನೆ ಅಲ್ಲ, ಅತ್ತವರಿಗೆ ಗಣ್ಯ ವ್ಯಕ್ತಿ ನಮ್ಮಪ್ಪ. ಅಂತವ್ರ ಮಗಳಾಗಿ ಈ ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಓಡೋಗಿ ನನ್ನ ತಂದೆ ಮರ್ಯಾದೆನ ಕಳೆಯೋದಕ್ಕೆ ನನಗ್ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಪ್ಲೀಸ್ ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಡಿ.
ಅಮೃತ, ಅಷ್ಟೇ ತಾನೆ, ನಾವು ಪ್ರೀತಿ ಮಾಡಿ ಓಡೋಗುವ ಪ್ರಸಂಗನೇ ಬೇಡ. ನಾನು ನಿಮ್ಮ ಮನೆಯವರ ಹತ್ರ ನಮ್ಮ ಸ್ವಾಮೀಜಿಯ ಮುಖಾಂತರ ಒಪ್ಪಿಸಿ ಅನಂತರ ಮದುವೆ ಆಗೋಣ. ನೀನು ನನ್ನ ಪ್ರೀತಿನ ನಿಮ್ಮ ತಂದೆಯವರ ಒಪ್ಸೋ ಜವಾಬ್ದಾರಿ ನಂದು, ಸರಿ ತಾನೆ?
ಹಾಗಾದ್ರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ನಮ್ಮ ಅಣ್ಣಂದ್ರು ಈ ಮದ್ವೆಗೆ ಒಪ್ಪಿಗೆ ಕೊಡ್ತಾರೆ ಅಂತೀರಾ?
ಖಂಡಿತ ಒಪ್ಕೊತಾರೆ ಅಮೃತ, ಖಂಡಿತ ಒಪ್ಕೊಳ್ತಾರೆ. ನೀನು ನನ್ನ ಪ್ರೀತಿನ ಒಪ್ಕೋ, ಸರಿನಾ?
ಓಕೆ ರಾಕೇಶ್, ನಿಮ್ ಪ್ರೀತಿನ ಪಡಿತೀರೋ ನಾನೇ ಧನ್ಯೆ. I love you Rakesh.
I love it.